Shiva panchakshara stotram. ನಾಗೇಂದ್ರಹಾರಾಯ ತ್ರಿಲೋಚನಾಯ ಭಸ್ಮಾಂಗರಾಗಾಯ ಮಹೇಶ್ವರಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ನಕಾರಾಯ ನಮಃ ಶಿವಾಯ. ಮಂದಾಕಿನಿ ಸಲಿಲಚಂದನಚರ್ಚಿತಾಯ ನಂದೀಶ್ವರ ಪ್ರಮಥನಾಥ ಮಹೇಶ್ವರಾಯ ಮಂದಾರಮುಖ್ಯಾ ಬಹುಪುಷ್ಪಸುಪೂಜಿತಾಯ ತಸ್ಮೈ ಮಕಾರಾಯ ನಮಃ ಶಿವಾಯ. ಶಿವಾಯ ಗೌರೀವದನಾಬ್ಜವೃಂದ ಸೂರ್ಯಾಯ ದಕ್ಷಧ್ವರನಾಶಕಾಯ ಶ್ರೀನೀಲಕಂಠಾಯ ವೃಷಧ್ವಜಾಯ ತಸ್ಮೈ ಶಿಕಾರಾಯ ನಮಃ ಶಿವಾಯ. ವಸಿಷ್ಠಕುಂಭೋದ್ಭವ ಗೌತಮಾರ್ಯ ಮುನೀಂದ್ರದೇವಾರ್ಚಿತಶೇಖರಾಯ ಚಂದ್ರಾರ್ಕವೈಶ್ವಾನರಲೋಚನಾಯ ತಸ್ಮೈ ವಕಾರಾಯ ನಮಃ ಶಿವಾಯ. ಯಕ್ಷಸ್ವರೂಪಾಯ ಜಟಾಧರಾಯ ಪಿನಾಕಹಸ್ತಾಯ ಸನಾತನಾಯ ದಿವ್ಯಾಯ ದೇವಾಯ ದಿಗಂಬರಾಯ ತಸ್ಮೈ ಯಕಾರಾಯ ನಮಃ ಶಿವಾಯ. ಪಂಚಾಕ್ಷರಮಿದಂ ಪುಣ್ಯಂ ಯಃ ಪಠೇ ಶಿವಸನ್ನಿಧೌ ಶಿವಲೋಕಮವಾಪ್ನೋತಿ ಶಿವೇನ ಸಹ ಮೋದತೆ. ಆದಿಶಂಕರಾಚಾರ್ಯರಿಂದ ರಚಿತವಾದಂತಹ ಈ ಶಿವಪಂಚಾಕ್ಷರ ಸ್ತೋತ್ರವು ಓಂ ನಮಃ ಶಿವಾಯ ಎಂಬಂತಹ 5 ಅಕ್ಷರಗಳಿಂದ ರಚಿತವಾಗಿದೆ. ಈಗ 5 ಶ್ಲೋಕಗಳ ಭಾವಾರ್ಥಗಳನ್ನು ನೋಡೋಣ. ಮೊದಲನೇದಾಗಿ ನಾಗೇಂದ್ರಹಾರಾಯ ತ್ರಿಲೋಚನಾಯ ಭಸ್ಮಾಂಗರಾಗಾಯ ಮಹೇಶ್ವರಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ನಕಾರಾಯ ನಮಃ ಶಿವಾಯ. ಅಂದರೆ ನಾಗರಾಜನ ಹಾರವನ್ನು ಧರಿಸಿದಂತಹ 3 ಕಣ್ಣುಗಳುಳ್ಳಂತಹ ಮಹೇಶ್ವರನಿಗೆ ನನ್ನ ಪ್ರಣಾಮಗಳು.
ಪರಮೇಶ್ವರನು ಭಸ್ಮದಿಂದ ಅಲಂಕರಿಸಿದ್ದಾನೆ. ನಿತ್ಯ ಶುದ್ಧ ಮತ್ತು ದಿಗಂಬರ ಅಂದರೆ ಆಕಾಶವೇ ಅವನ ವಸ್ತ್ರವಾಗಿದೆ. ಶುದ್ಧತೆ ಮತ್ತು ತ್ಯಾಗವನ್ನು ಸೂಚಿಸುವಂತಹ ನ ಅಕ್ಷರವನ್ನು ಮೊದಲನೇ ಶ್ಲೋಕ ಸೂಚಿಸುತ್ತೆ. ಮನಸ್ಸಿನ ಅಹಂಕಾರ, ಆಸೆ, ಕಾಮದೋಷಗಳನ್ನು ನಿವಾರಣೆ ಮಾಡುತ್ತೆ. ಇನ್ನು ಎರಡನೇ ಸ್ತೋತ್ರ, ಮಂದಾಕಿನಿ ಸಲಿಲ ಚಂದನ ಚರ್ಚಿತಾಯ ನಂದೀಶ್ವರ ಪ್ರಮಥನಾಥ ಮಹೇಶ್ವರಾಯ ಮಂದಾರ ಪುಷ್ಪ ಬಹುಪುಷ್ಪ ಸುಪೂಜಿತಾಯ ತಸ್ಮೈ ಮಕಾರಾಯ ನಮಃ ಶಿವಾಯ. ಅಂದರೆ ಗಂಗೆಯ ಜಲ ಮತ್ತು ಚಂದನದಿಂದ ಪೂಜಿಸಲ್ಪಟ್ಟಂತಹ ನಂದೀಶ್ವರನ ಪ್ರಭು ಮಹೇಶ್ವರನಿಗೆ ನನ್ನ ನಮಸ್ಕಾರಗಳು. ಜಟಾಧರನು ಮಂದಾರ ಮುಖ್ಯವಾಗಿ ಬಹುಪುಷ್ಪಗಳಿಂದ ಪೂಜಿಸಲ್ಪಟ್ಟಿದ್ದಾನೆ. ಇದರಲ್ಲಿ ಬರುವಂತಹ ಮ ಅಕ್ಷರವು ಭಕ್ತಿ, ಶಾಂತಿ ಮತ್ತು ಪವಿತ್ರತೆಯನ್ನು ಸೂಚಿಸುತ್ತೆ. ಇದರಿಂದ ಮನಸ್ಸು ಶಾಂತವಾಗುತ್ತೆ, ಚಿಂತನೆಗಳು ಪವಿತ್ರವಾಗುತ್ತೆ. ಇನ್ನು ಮೂರನೇ ಶ್ಲೋಕ, ಶಿವಾಯ ಗೌರಿ ವದನಾಬ್ಜ ವೃಂದ ಸೂರ್ಯಾಯ ದಕ್ಷಧ್ವರನಾಶಕಾಯ ಶ್ರೀನೀಲಕಂಠಾಯ ವೃಷಧ್ವಜಾಯ ತಸ್ಮೈ ಶಿಕಾರಾಯ ನಮಃ ಶಿವಾಯ. ಜ್ಞಾನ ಸ್ವರೂಪನಾದಂತಹ ಪಾರ್ವತಿ ಪತಿಯಾದಂತಹ ದಕ್ಷಿಣಾಮೂರ್ತಿಯಾದಂತಹ ಶಿವನಿಗೆ ನನ್ನ ನಮಸ್ಕಾರಗಳು ಎಂದು ಈ ಶ್ಲೋಕ ಅರ್ಥೈಸುತ್ತೆ. ಶಿ ಎಂಬ ಅಕ್ಷರದ ತಾತ್ಪರ್ಯ ಏನಂದರೆ ಜ್ಞಾನ ಮತ್ತು ಬುದ್ಧಿಯ ಪ್ರಕಾಶವಾಗಿದೆ. ಇದರಿಂದ ಜ್ಞಾನ, ವಿವೇಕ ಮತ್ತು ಆತ್ಮ ಸಾಕ್ಷಾತ್ಕಾರ ಬೆಳೆಯುತ್ತದೆ. ಇನ್ನು ನಾಲ್ಕನೇ ಶ್ಲೋಕ, ವಸಿಷ್ಠ ಕುಂಭೋದ್ಭವ ಗೌತಮಾರ್ಯ ಮುನೀಂದ್ರ ದೇವಾರ್ಚಿತ ಶೇಖರಾಯ ಚಂದ್ರಾರ್ಕ ವೈಶ್ವಾನರಲೋಚನಾಯ ತಸ್ಮೈ ವಕಾರಾಯ ನಮಃ ಶಿವಾಯ. ಈ ನಾಲ್ಕನೇ ಶ್ಲೋಕದಲ್ಲಿ ವಾಸುಕಿಯನ್ನು ಶಿರದಲ್ಲಿ ಧರಿಸಿದವನಾದಂತಹ, ಕಾಮವನ್ನು ನಾಶ ಮಾಡಿದಂತಹ ತ್ರಯಂಬಕನಾದ, ತ್ರಿಪುರಾಂತಕನಾದ, ಕಾಳಾಗ್ನಿರುದ್ರನಾದಂತಹ ಪರಮೇಶ್ವರನಿಗೆ ನನ್ನ ನಮಸ್ಕಾರಗಳು ಎನ್ನುವ ಅರ್ಥವನ್ನು ಮೂಡಿಸುತ್ತದೆ. ಇದರಲ್ಲಿ ವಾ ಅಕ್ಷರವು ಹೊಂದಿಕೊಂಡಿರುವುದು. ವಾ ಅಕ್ಷರವು ಶಕ್ತಿ, ತೇಜಸ್ಸು, ಶೌರ್ಯವನ್ನು ಸೂಚಿಸುತ್ತೆ. ಇದರಿಂದ ಶಕ್ತಿಯು ಮತ್ತು ಆತ್ಮವಿಶ್ವಾಸವು ಬೆಳೆಯುತ್ತದೆ, ಭಯವು ನಿವಾರಣೆಯಾಗುತ್ತದೆ. ಇನ್ನು ಐದನೇ ಶ್ಲೋಕ, ಯಕ್ಷಸ್ವರೂಪಾಯ ಜಟಾಧರಾಯ ಪಿನಾಕಹಸ್ತಾಯ ಸನಾತನಾಯ ದಿವ್ಯಾಯ ದೇವಾಯ ದಿಗಂಬರಾಯ ತಸ್ಮೈ ಯಕಾರಾಯ ನಮಃ ಶಿವಾಯ. ಶಿವಪಂಚಾಕ್ಷರ ಸ್ತೋತ್ರದ ಐದನೇ ಮತ್ತು ಕೊನೆಯ ಶ್ಲೋಕವಾದಂತಹ ಈ ಶ್ಲೋಕದಲ್ಲಿ ಯಕ್ಷ ಸ್ವರೂಪನಾದಂತಹ, ಜಟಾಧಾರಿಯಾದಂತಹ, ಧನುಷನ್ನು ಹಿಡಿದಂತಹ, ಸನಾತನನಾದಂತಹ, ದಿಗಂಬರನಾದಂತಹ ದೇವನಿಗೆ ನನ್ನ ನಮಸ್ಕಾರಗಳು ಅಂತ ಅರ್ಥ ಬರುತ್ತೆ. ಯ ಅಕ್ಷರದ ತಾತ್ಪರ್ಯ ಏನಂದರೆ ಧರ್ಮ, ಕರ್ತವ್ಯ ಮತ್ತು ಶಾಶ್ವತತೆಯ ಸಂಕೇತವನ್ನು ಮೂಡಿಸುತ್ತೆ. ಇದರಿಂದ ಧಾರ್ಮಿಕವಾಗಿ ನಿಷ್ಠೆ ಮತ್ತು ಸ್ಥೈರ್ಯ ದೊರಕುತ್ತೆ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತೌ ಪುನಃ ಪುನಃ. ಭಗವಂತನ ಅವತಾರವಾದಂತಹ ಶಂಕರಾಚಾರ್ಯರಿಗೆ ಮೊದಲು ನಮಿಸುತ್ತಾ ನಂತರ ಶ್ರೀಕೃಷ್ಣನಿಗೂ ಮತ್ತು ವೇದವ್ಯಾಸರಿಗೂ ನಮಿಸುತ್ತೇನೆ. ವೇದವ್ಯಾಸರು ಬ್ರಹ್ಮಸೂತ್ರವನ್ನು ರಚಿಸಿದರೆ ಶಂಕರಾಚಾರ್ಯರು ಅದಕ್ಕೆ ಭಾಷ್ಯವನ್ನು ಬರೆದಿರ್ತಾರೆ. ಈ ಇಬ್ಬರು ದಿವ್ಯವಾದ ಪೂಜ್ಯವಾದ ಗುರುಗಳನ್ನು ಪುನಃ ಪುನಃ ನೆನೆಯುತ್ತಾ ಇದನ್ನು ಓದುವುದರಿಂದ ಮತ್ತು ಪಠಣ ಮಾಡುವುದರಿಂದ ಭಯ, ದುಃಖ, ಪಾಪ, ದುಷ್ಪ್ರಭಾವದ ನಿವಾರಣೆ ಆಗುತ್ತೆ. ದೇವಾದಿದೇವ ಶಿವನ ಅನುಗ್ರಹ ದೊರೆತು ಬುದ್ಧಿಶಕ್ತಿ, ಧೈರ್ಯ ದೊರಕತ್ತೆ. ಮನಸ್ಸಿಗೆ ನೆಮ್ಮದಿ, ಶಾಂತಿ ಮತ್ತು ತೃಪ್ತಿ ದೊರೆಯುತ್ತೆ. ಮನೆಗಳಲ್ಲಿ ದಿನಾ ಇದನ್ನು ಪಠಿಸಿದರೆ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತೆ. ಈ ರೀತಿಯಾಗಿ ಓಂ ನಮಃ ಶಿವಾಯ ಎಂಬಂತಹ ಪಂಚಾಕ್ಷರಗಳಿಂದ ಕೂಡಿದಂತಹ ಈ ಸ್ತೋತ್ರವು ನಿಮ್ಮೆಲ್ಲರಿಗೂ ಆನಂದದಾಯಕವಾಗಲಿ. ಶಿವನ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಅದರಲ್ಲಿಯೂ ಈ ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಯಥಾಜ್ಞಾನ ಯಥಾಶಕ್ತಿ ಭಕ್ತಿ ಕರುಣೆಯಿಂದ ಶಿವನಿಗೆ ದೀಪವನ್ನು ಬೆಳಗಿ ಈ ಪಂಚಾಕ್ಷರ ಸ್ತೋತ್ರವನ್ನು ಪಠಿಸುವುದರಿಂದ ಮನೆ ಮನೆಗಳಲ್ಲಿ ನೆಮ್ಮದಿ ನೆಲೆಯೂರುತ್ತೆ. ಇಂತಹ ಹಲವಾರು ಧಾರ್ಮಿಕ ವಿಚಾರಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸದಾ ಫಾಲೋ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ ಈ ಶಿವಪಂಚಾಕ್ಷರ ಸ್ತೋತ್ರದ ಮಹತ್ವದ ಜೊತೆಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.